Guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಲವ್ ನೋಟ್ಸ್ ಜೊತೆಗೆ ಏಂಜಲ್ಸ್ ಮೆಸೇಜ್ ಸಹ ಇರುತ್ತೆ. ಈ ಒಂದು ರೀಡಿಂಗ್ನ ನಿಮ್ಮ ಪಾರ್ಟ್ನರ್ನ ನೆನೆಸ್ಕೊಂಡು ಈ ಒಂದು ರೀಡಿಂಗ್ನ ನೋಡಿದ್ರೆ ಡೆಫಿನೆಟ್ಲಿ ಪ್ರತಿಯೊಬ್ಬರಿಗೂ ಕೂಡ ರೆಸೊನೇಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅನ್ನೋದನ್ನ ಇಲ್ಲಿ ಚಿಟ್ಸ್ ಮೂಲಕ ತಿಳಿಸ್ಕೊಡ್ತೀನಿ. ಮತ್ತೆ ನಿಮ್ಮ ಸಿಚುಯೇಷನ್ಗೋಸ್ಕರ ಏಂಜಲ್ಸ್ ಮೆಸೇಜಸ್ ಸಹ ಇರುತ್ತೆ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ, ಇಲ್ಲಿ ನಾನು 2 ಹಾರ್ಟ್ ಶೇಪ್ ಕ್ರಿಸ್ಟಲ್ಸ್ ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು ಅಮೆಥಿಸ್ಟ್ ಅಂಡ್ ಸೆಕೆಂಡ್ ಕ್ರಿಸ್ಟಲ್ ಬಂದು ರೋಸ್ ಕ್ವಾರ್ಟ್ಸ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ ನ ಸ್ಟಾರ್ಟ್. ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ ನ ಇಲ್ಲಿ ಚೂಸ್ ಮಾಡಿದಿರಾ, ಅಮೆಥಿಸ್ಟ್ ನ ಯಾರು ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ ಅನ್ನೋದನ್ನ ಫಸ್ಟ್ ಲವ್ ನೋಟ್ಸ್ ಮೂಲಕ, ಆಮೇಲೆ ನಾವು ಏಂಜಲ್ಸ್ ಮೆಸೇಜಸ್ಗೆ ಶಿಫ್ಟ್ ಆಗೋಣ. So first message from your person, believe me please ಅಂತ ಬರ್ತಾ ಇದೆ. ಸೊ ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿನ ನೀವು ಬಿಲೀವ್ ಮಾಡ್ತಾ ಇಲ್ಲ, ಟ್ರಸ್ಟ್ ಮಾಡ್ತಾ ಇಲ್ಲ, ನಿಮ್ಮ ವ್ಯಕ್ತಿ ಹೇಳೋದೆಲ್ಲ ಸುಳ್ಳು, ನಂಬಿಕೆ ಬರ್ತಾ ಇಲ್ಲ ನಿಮ್ಮ ವ್ಯಕ್ತಿಯ ಮೇಲೆ ಅಂತ ಅಂದ್ರೆ ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿಗೆ ಗೊತ್ತಾಗ್ತಾ ಇದೆ, ಸೊ ನನ್ನ ವ್ಯಕ್ತಿ ನನ್ನ ಬಿಲೀವ್ ಮಾಡ್ತಾ ಇಲ್ಲ, ನನ್ನ ಪಾರ್ಟ್ನರ್ ನನ್ನ ಬಿಲೀವ್ ಮಾಡ್ತಾ ಇಲ್ಲ ಅಂತ. ಸೊ ಬಿಲೀವ್ ಮೀ ಪ್ಲೀಸ್ ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ನೀವು ಬಿಲೀವ್ ಮಾಡ್ಬೇಕಾಗತ್ತೆ ನಿಮ್ಮ ವ್ಯಕ್ತಿನ. ಯಾಕೆಂತ ಅಂದ್ರೆ ಒಂದು ಪ್ರೀತಿ, ಒಂದು ಸಂಬಂಧನ ನಿಭಾಯಿಸ್ಬೇಕು, ಅವರು ನಿಮ್ಮ ಜೊತೆಗೆ ಲೈಫ್ ಲಾಂಗ್ ಇರಬೇಕು ಅಂದ್ರೆ ಆ ಒಂದು ವ್ಯಕ್ತಿನ ನೀವು ನಂಬಿಕೆ ಇಡಬೇಕು. ಸೊ ಫಸ್ಟ್ ಎಲ್ಲಿ ನಂಬಿಕೆ ಇರುತ್ತೆ ಅಲ್ಲಿ ಡೆಫಿನೆಟ್ಲಿ ಮಿರಾಕಲ್ಸ್ ಆಗತ್ತೆ. ಸೊ ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿನ ನೀವು ಬಿಲೀವ್ ಮಾಡ್ತಾ ಇಲ್ಲ ಅಂತ ಅಂದ್ರೆ ನೀವು ಬಿಲೀವ್ನ ಮಾಡ್ಬೇಕಾಗತ್ತೆ. Okay, so second message, I am really possessive about you ಅಂತ ಬರ್ತಾ ಇದೆ. ಸೊ ನೀವು ಅಂತ ಬಂದಾಗ, ನಿಮ್ಮ ಸಂಬಂಧ ಅಂತ ಬಂದಾಗ, ನಿಮ್ಮ ಪ್ರೀತಿ ಅಂತ ಬಂದಾಗ ಈ ಒಂದು ವ್ಯಕ್ತಿಗೆ ತುಂಬಾನೇ ಸ್ವಾರ್ಥ ಅನ್ನೋದು ಬರುತ್ತೆ ಅಂತ ಹೇಳ್ಬೋದು. ಏನಕ್ಕೆ ಆ ಒಂದು ವ್ಯಕ್ತಿಗೆ ನೀವು ನಿಮ್ಮ ಪ್ರೀತಿ ಸ್ವಾರ್ಥ ಅಂತ ಹೇಳ್ತಾ ಇದ್ದಾರೆ ಅಂತ ಅಂದ್ರೆ, ನೀವು ಮಾತ್ರ ಆ ಒಂದು ವ್ಯಕ್ತಿಗೆ ಸೀಮಿತವಾಗಿರ್ಬೇಕು, ನೀವು ಅವರ ಜೊತೆಗೆ ಮಾತ್ರ ಮಾತಾಡ್ಬೇಕು, ಅವ್ರನ್ನ ಮಾತ್ರ ನೀವು ಪ್ರೀತಿ ಮಾಡ್ಬೇಕು, ಅವ್ರನ್ನ ಮಾತ್ರ ಕೇರ್ ಮಾಡ್ಬೇಕು ಅಂತ ಅವ್ರು ತುಂಬಾನೇ ಆಸೆ ಪಡ್ತಾರೆ. ಸೊ ನೀವ್ ಯಾರ ಜೊತೆಗಾದ್ರೂ ಮಾತಾಡ್ತೀರಾ ಅಥವಾ ಒಂದು ವ್ಯಕ್ತಿ ಜೊತೆಗೆ ಇರ್ತೀರಾ ಅಂತ ಆದ್ರೆ ಒಂದು ವ್ಯಕ್ತಿಗೆ ಸಹಿಸೋಕ್ಕಾಗಲ್ಲ, ತುಂಬಾನೇ ಸ್ವಾರ್ಥ ಬರುತ್ತೆ ಈ ಒಂದು ವ್ಯಕ್ತಿಗೆ. ಎಂಡ್ ಆಫ್ the day ನೀವು ಅವರ ಸ್ವತ್ತು ಅನ್ನೋದು ಅವ್ರಿಗೆ ಅರಿವಿದೆ. Okay, wow. <laughs> So next, I am full of pain, but I wake up every morning and I am smiling. So I am full of pain. ಎಲ್ಲೋ ಒಂದು ಕಡೆ ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ರೀಡಿಂಗ್ನ ನೋಡ್ತಾ ಇದ್ರ, ಆ ಒಂದು ವ್ಯಕ್ತಿಯ ಜೀವನದಲ್ಲೂ ಕೂಡ ತುಂಬಾನೇ ಪೇಯ್ನ್ ಇದೆ. ನನ್ನ ಜೀವನದಲ್ಲೂ ನನಗೂ ಕೂಡ ತುಂಬಾ ಪೇಯ್ನ್ ಆಗ್ತಾ ಇದೆ. ನಾನು ಪೇಯ್ನ್ ಅಲ್ಲಿ ಇದ್ದೀನಿ, ಆದರೆ ನನ್ನ ಪೇಯ್ನ ಯಾರ ಹತ್ರನೂ ತೋರಿಸ್ಕೊಳ್ತಾ ಇಲ್ಲ. ನಾನು ಬೆಳಿಗ್ಗೆ ಎದ್ದಿದ ತಕ್ಷಣ ನಾನು ಸ್ಮೈಲ್ ಮಾಡ್ಕೊಂಡೇ ಎದ್ದೇಳ್ತೀನಿ, ಸ್ಮೈಲ್ ಮಾಡ್ಕೊಂಡೇ ನಾನು ಇವತ್ತು ಫೈಟ್ ಮಾಡಬೇಕು ಅಂತ ಅವರು ಇದ್ದಾರೆ ಅಂತ ಹೇಳ್ಬೋದು. ಸೊ ಅವ್ರಿಗೂ ಕೂಡ ದುಃಖ ಇದೆ, ನೋವಿದೆ, ಬಟ್ ಅವ್ರು ಹೇಳ್ಕೊಳ್ಳಲ್ಲ. ಬಟ್ ಅದನ್ನ ಸ್ಮೈಲ್ ಇಂದ ಎದುರಿಸ್ತಾ ಇದ್ದಾರೆ, ಫೇಕ್ ಸ್ಮೈಲ್ ಇಂದ ಎದುರಿಸ್ತಾ ಇರ್ಬೋದು, ಯಾರ ಹತ್ರನು ಶೇರ್ ಮಾಡದೇ ಇರ್ಬೋದು. ಇದೆಲ್ಲಾನು ಕೂಡ ಅವರ ಜೀವನದಲ್ಲೂ ಕೂಡ ಇದೆ. Okay, so next, I feel like I am slowly dying inside ಅಂತ ಬರ್ತಾ ಇದೆ. ಸೊ ಎಲ್ಲೋ ಒಂದು ಕಡೆ ಈ ಒಂದು ವ್ಯಕ್ತಿ ನಿಧಾನವಾಗಿ ನಾನು ಸಾಯ್ತಾ ಇದ್ದೀನಿ, I am slowly dying inside, ನಾನು ಒಳಗೊಳಗೇನೆ ನನ್ನನ್ನು ನಾನು ಕಳ್ಕೊಳ್ತಾ ಇದ್ದೀನಿ, ನನ್ನನ್ನು ನಾನು ಸಾಯಿಸ್ಕೊಳ್ತಾ ಇದ್ದೀನಿ, ನನ್ನನ್ನು ನಾನು ಕಳೆದೋಗ್ತಾ ಇದ್ದೀನಿ ಅನ್ನೋದು ಈ ಒಂದು ವ್ಯಕ್ತಿಗೆ ಅರಿವಾಗ್ತಾ ಇದೆ. ಎಲ್ಲೊಂದ್ ಕಡೆ ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ರ, ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದ್ರ, ಅಥವಾ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ರ, this person feels ನಾನು ಒಳಗೊಳಗಡೆನೆ ಸಾಯ್ತಾ ಇದ್ದೀನೇನೋ, ಒಳಗೊಳಗಡೆನೆ ಕೊರಗ್ತಾ ಇದ್ದೀನೇನೋ, ಒಳಗೊಳಗಡೆ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನೇನೋ ಅನ್ನೋದು ಈ ಒಂದು ವ್ಯಕ್ತಿಯ feelings. Okay, so next, I plan on being with you until my life end. So ಅವರ ಜೀವನದಲ್ಲಿ ಅವ್ರ ಜೀವ ಹೋಗೋವರೆಗೂ ನಿಮ್ಮ ಜೊತೆಗೆ ಬಾಳ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. So definitely this person having the plans, ನಿಮ್ಮ ಜೊತೆಗೆ ನಾನು ಲೈಫ್ ಲಾಂಗ್ ಇರಬೇಕು, ನಾನು ಎಷ್ಟು ದಿನ ಬದುಕ್ತೀನೋ ಅಷ್ಟು ದಿನಾನು ಕೂಡ ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಬೇಕು, ನಿಮ್ಮ ಜೊತೆಗೆ ಸಂಸಾರ ಮಾಡಬೇಕು, ನಿಮ್ಮ ಜೊತೆಗೆ ಲೈಫ್ ಲೀಡ್ ಮಾಡಬೇಕು ಅನ್ನೋದು ಇವರ ಒಂದು ಪ್ಲಾನ್ ಆಗಿದೆ. Okay, so definitely this person will come back. ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ ಅಥವಾ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ ಅಥವಾ ನಿಮ್ಮ ಪರ್ಸನ್ ಕಾಂಪ್ಲಿಕೇಶನ್ ಅಲ್ಲಿ ಇದ್ದಾರೆ ಅಥವಾ ಏನೂ ಕೂಡ ಆಕ್ಷನ್ ತಗೊಳ್ತಾ ಇಲ್ಲ ಅಂತಂದ್ರೂ ಕೂಡ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದೇ ಬರ್ತಾರೆ. Okay, what is yours definitely that is going to be yours ಅಷ್ಟೇ. Okay, I am not interested in third party relationship. ಎಲ್ಲೋ ಒಂದು ಕಡೆ ಯಾರೆಲ್ಲ ಥರ್ಡ್ ಪಾರ್ಟಿ ಸಿಚುಯೇಷನ್ ನನ್ನ ಜೀವನದಲ್ಲಿ ಇದೆ, ನನ್ನ ಕನೆಕ್ಷನ್ ಅಲ್ಲಿ ಇದೆ, ನನ್ನ ವ್ಯಕ್ತಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇದ್ದಾರೆ ಅಂತ ಅಂದ್ರೆ ನಿಮ್ಮ ವ್ಯಕ್ತಿ ಕಡೆಯಿಂದ ಒಂದು ಮೆಸೇಜಸ್ ಬರ್ತಾ ಇದೆ that you have to hear this, very important. ನನಗೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇರುವಂತ ವ್ಯಕ್ತಿಯ ಮೇಲೆ ನನ್ನ ಒಂದು ಭಾವನೆಗಳು ಏನೂ ಇಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ ಆ ಒಂದು ವ್ಯಕ್ತಿ ಜೊತೆಗೆ ಜೀವನ ಮಾಡೋಕೆ, I am coming back ಅನ್ನೋ ರೀತಿನಲ್ಲಿ ಒಂದು ಮೆಸೇಜಸ್ ಬರ್ತಾ ಇದೆ. So third party situation definitely end ಆಗುತ್ತೆ ಅಂತ ಹೇಳ್ಬೋದು. ಓಕೆ, you are innocent. ನಾನು ತುಂಬಾನೇ ಇನ್ನೋಸೆಂಟ್ ಇದ್ದೀನಿ, ತುಂಬಾನೇ ಮುಗ್ಧ ಇದ್ದೀನಿ, ಮುಗ್ಧೆ ಇದ್ದೀನಿ, ನೀವು ತುಂಬಾನೇ ಇನ್ನೋಸೆಂಟ್ ಇದ್ದೀರಾ ಅಂತ ಬರ್ತಾ ಇದೆ. So definitely you are innocent, ನೀವು ತುಂಬಾನೇ ಇನ್ನೋಸೆಂಟ್ ಇದ್ದೀರಾ, ತುಂಬಾನೇ ಕೈಂಡ್, ತುಂಬಾನೇ ನೀವು ತುಂಬಾ ಎಲ್ಲಾರನ್ನೂ ಬೇಗ ನಂಬ್ತೀರಾ. ಸೊ ಅದನ್ನ ಹೇಳ್ತಾ ಇದ್ದಾರೆ, ನೀನು ತುಂಬಾ ಮುಗ್ಧ ಇದೆಯಾ, ತುಂಬಾನೇ ನೀನು ಇನ್ನೋಸೆಂಟ್ ಇದೆಯಾ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. You make me daydream about the future. So ನಿಮ್ಮನ್ನ ನೆನೆಸ್ಕೊಂಡಾಗ ಎಲ್ಲಾನು ಕೂಡ ಅವ್ರಿಗೆ ಅವರ ಫ್ಯೂಚರ್ ಬಗ್ಗೆ ಯೋಚನೆಗಳು ಬರುತ್ತೆ. ಯಾಕಂತಂದ್ರೆ ನನ್ನ ವ್ಯಕ್ತಿನ ನಾನು ಚೆನ್ನಾಗಿ ನೋಡ್ಕೊಳ್ಬೇಕು, ಅವ್ರು ಆಸೆ ಪಟ್ಟಿದ್ದಾಗೆ ನಾನು ಬಾಳ್ಬೇಕು ಅನ್ನೋದು ಅವ್ರಿಗೆ ಜವಾಬ್ದಾರಿಗಳು ಹೆಚ್ಚಾಗತ್ತೆ. ಅದನ್ನ ಇಲ್ಲಿ ನಿಮ್ಮ ಹತ್ರ ಹೇಳ್ತಾ ಇದ್ದಾರೆ. ಸೊ ಇವಾಗ ನೋಡೋಣ ಸಿಚುಯೇಷನ್ಗೋಸ್ಕರ ನಿಮ್ಗೋಸ್ಕರ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ತಾರೆ ಅಂತ. ಸೊ ಎರಡು ಮೆಸೇಜಸ್ ಬಂದಿದೆ, ಬಿಗ್ ಹ್ಯಾಪಿ ಚೇಂಜಸ್ ಮತ್ತೆ ಅನ್ಲೈಕ್ಲಿ. ಓಕೆ, ಸೊ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಡೆಫಿನೆಟ್ಲಿ ಎಲ್ಲಾನು ಕೂಡ ಸುಧಾರಿಸುತ್ತೆ. ಬಿಗ್ ಹ್ಯಾಪಿ ಚೇಂಜಸ್ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಲೈಫಲ್ಲಿ, ನಿಮ್ಮ ಸಂಬಂಧದಲ್ಲಿ ಒಂದು ಹ್ಯಾಪಿ ಚೇಂಜಸ್ ನ ನೀವು ಎಕ್ಸ್ಪೆಕ್ಟ್ ಮಾಡಬಹುದು. ಅನ್ಲೈಕ್ಲಿ ಅಂತ ಬರ್ತಾ ಇದೆ. ಎಲ್ಲೋ ಒಂದು ಕಡೆ ನೀವು ತುಂಬಾನೇ ಲೈಕ್ ಏನೋ ಪಾಸ್ಟ್ ಅಲ್ಲಿ ಆಗಿರುವಂತ ವಿಚಾರಗಳಾಗಿರ್ಬೋದು ಅಥವಾ ಇವಾಗ ಏನ್ ನಡೀತಾ ಇದೆ ಅದ್ರ ಬಗ್ಗೆ ಯೋಚನೆ ಮಾಡಿ ತುಂಬಾ ಓವರ್ ಥಿಂಕ್ ಮಾಡ್ತಾ ಇದ್ದೀರಾ ಅಂಡ್ ನೀವು ತುಂಬಾನೇ ನೆಗೆಟಿವಿಟಿಯಿಂದ ಇದ್ದೀರಾ ಅಂತಂದ್ರೆ you have to let go all your past, all your tensions, all your overthinking and big happy changes ಬರ್ತಾ ಇದೆ ಅಂತ ಬರ್ತಾ ಇದೆ. ಮುಂದೆ ಬರುವಂತ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಖುಷಿಯ ಬದಲಾವಣೆಗಳಾಗತ್ತೆ. ಅಂದ್ರೆ ನಿಮ್ಮ ವ್ಯಕ್ತಿ ನಿಮ್ಮ ಸಿಚುಯೇಷನ್ ತಕ್ಕ ಹಾಗೆ ತಗೊಳ್ಳಿ. ನಿಮ್ಮ ಸಿಚುಯೇಷನ್ ಅಲ್ಲಿ ಕಾಂಪ್ಲಿಕೇಶನ್ಸ್ ನಡೀತಾ ಇದೆಯಾ, ಏನೂ ಸರಿ ಹೋಗ್ತಾ ಇಲ್ಲ, ಎಲ್ಲಾನು ಕೂಡ ಕನ್ಫ್ಯೂಷನ್ ಅಲ್ಲಿ ಇದೆ, ಎಲ್ಲಾನು ಕೂಡ ಬ್ಲ್ಯಾಂಕ್ ಆಗ್ತಾ ಇದೆ. ಸೊ ನಾನು ಅನ್ಕೊಂತಾ ಇರೋದೇ ಒಂದು, ಆಗ್ತಾ ಇರೋದೇ ಒಂದು ಅಂತ ಅಂದ್ರೆ ಡೆಫಿನೆಟ್ಲಿ ಏನೂ ಎದುರ್ಕೊಳಕ್ ಹೋಗ್ಬೇಡಿ. ನಿಮ್ಮ ಕನೆಕ್ಷನ್ ಡೆಫಿನೆಟ್ಲಿ ಸೇಫ್ ಆಗಿದೆ ಅಂಡ್ ಏಂಜಲ್ಸ್ ನಿಮ್ಮ ಜೊತೆಗೆ ನಿಮ್ಮ ಸುತ್ತಮುತ್ತನೇ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಅಂಡ್ ಡೆಫಿನೆಟ್ಲಿ ನೀವು ಅನ್ಕೊಂಡಿದ್ ಎಲ್ಲಾನು ಕೂಡ ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ಬಿ ಪಾಸಿಟಿವ್ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys. ಯಾರೆಲ್ಲ ರೋಸ್ ಕ್ವಾರ್ಟ್ಸ್ ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ ಅಂತ. So first message, I miss you lots ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ, ನಿಮ್ಮನ್ನ ನೋಡ್ಬೇಕು, ನಿಮ್ಮ ಜೊತೆಗೆ ಮಾತಾಡ್ಬೇಕು and definitely this person feels you ಅಂತ ಹೇಳ್ಬೋದು. ಅವರು ನಿಮ್ಮ ಜೊತೆಗೆ ಮಾತಾಡ್ತಾ ಇಲ್ಲ ಅಂತ ಅಂದ್ರೆ ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಾ ಇದ್ದಾರೆ. ನೀವ್ ಎಷ್ಟು ಮಿಸ್ ಮಾಡ್ತಾ ಇದ್ದೀರೋ ಅದಕ್ಕಿಂತ ಹೆಚ್ಚಾಗಿ ಇವರು ಕೂಡ ನಿಮ್ಮನ್ನ ಮಿಸ್ ಮಾಡ್ತಾನೆ ಇದ್ದಾರೆ, ಬಟ್ ಅವರು ಹೇಳ್ಕೊಳ್ಳಲ್ಲ ಅಂತ ಹೇಳ್ಬೋದು. ಸೊ ಅಗೇನ್ ನಿಮ್ಮ ವ್ಯಕ್ತಿ ಮಿಸ್ ಮಾಡ್ತಾರೆ ನಿಮ್ಮನ್ನ. Okay, so next, please don't pretend that you don't care for me ಅಂತ ಬರ್ತಾ ಇದೆ. ಸೊ I think ನೀವು ನಿಮ್ಮ ವ್ಯಕ್ತಿನ ಕೇರ್ ಮಾಡ್ತೀರಾ, ಬಟ್ ಕೇರ್ ಮಾಡದೇ ಇರೋ ರೀತಿನಲ್ಲಿ ನೀವು ನಾಟಕ ಮಾಡ್ತಾ ಇದ್ದೀರಾ, ಪ್ರಿಟೆಂಡ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ನಿಮ್ಮ ವ್ಯಕ್ತಿಗೆ ಗೊತ್ತಾಗ್ತಾ ಇದೆ, ನಾಟಕ ಮಾಡ್ಬೇಡ, ಡ್ರಾಮಾ ಮಾಡ್ಬೇಡ, ನೀನು ನನ್ನ ಎಷ್ಟು ಕೇರ್ ಮಾಡ್ತೀಯ, ಎಷ್ಟು ಪ್ರೀತಿ ಮಾಡ್ತೀಯ ಅಂತ ನನಗೂ ಕೂಡ ಗೊತ್ತಿದೆ. So please don't act like I don't care. So ನೀವು ಅವ್ರ ಮುಂದೆ, ಅವರು ನಿಮ್ಮ ಮುಂದೆ ಬಂದ್ರು ಅಥವಾ ಅವರು ನಿಮ್ಮನ್ನ ನೋಡಿದ್ರು, ನೋಡದೇ ಇರೋ ರೀತಿನಲ್ಲಿ ನೀವು ವರ್ತನೆ ಮಾಡ್ತಾ ಇರ್ಬೋದು, ಅಥವಾ ನೀವು ಅವ್ರ ಜೊತೆಗೆ ಮಾತಾಡ್ತಾ ಇಲ್ಲದೆ ಇರ್ಬೋದು, ಅಥವಾ ನೀವು ಅವ್ರ ಜೊತೆಗೆ ಮಾತಾಡಿಲ್ಲ ಅಂದಿದ ತಕ್ಷಣ ಒಂದು ವ್ಯಕ್ತಿಗೆ ಏನು ವ್ಯತ್ಯಾಸ ಆಗಲ್ಲ, because ಅವ್ರಿಗೆ ಗೊತ್ತಿದೆ ನಿಮ್ಮ ಕ್ಯಾರೆಕ್ಟರ್, ನಿಮ್ಮ ಬಿಹೇವಿಯರ್ ಎಂತದ್ದು ಅಂತ. ಸೊ ನೀವೇ ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತೀರಾ, ಎಷ್ಟು ಕೇರ್ ಮಾಡ್ತೀರಾ, definitely this person can feel your energy. So ಅದನ್ನ ಇಲ್ಲಿ ನಿಮ್ಗೆ ಹೇಳ್ತಾ ಇದ್ದಾರೆ. Okay, so next, are you thinking about me? So ಇವಾಗ ನೀನು ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇದೆಯಾ, ಥಿಂಕ್ ಮಾಡ್ತಾ ಇದೆಯಾ? Are you thinking about me ಅಂತ ಬರ್ತದೆ. ಈ ಒಂದು ಮೊಮೆಂಟ್ ಅಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಸೊ I think ಅದನ್ನ ನಿಮ್ಮ ವ್ಯಕ್ತಿ ನಿಮ್ಮನ್ನು ಕೂಡ ಕೇಳ್ತಾ ಇದ್ದಾರೆ ಈ ಒಂದು ಮೊಮೆಂಟ್ ಅಲ್ಲಿ, ನಾನು ನಿನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ, ಬಟ್ ಇವಾಗ ಈ ಕ್ಷಣದಲ್ಲಿ ನೀನು ಕೂಡ ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇದೀಯಾ ಅಂತ ನಿಮ್ಗೆ ಇಲ್ಲಿ ಕ್ವಶನ್ ಮಾಡ್ತಾ ಇದ್ದಾರೆ. Okay, so next, the feeling of separation is the worst pain, I feel it ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ, ನಿಮ್ಮ ವ್ಯಕ್ತಿಗೂ ಕೂಡ ಈ ಒಂದು ಸಪ್ರೇಷನ್ ಅಲ್ಲಿ ಇರೋದಕ್ಕೆ ಆಗ್ತಾ ಇಲ್ಲ. ಸಪ್ರೇಷನ್ ತುಂಬಾ ಅವ್ರಿಗೆ ತುಂಬಾನೇ ಪೇನ್ ಕೊಡ್ತಾ ಇದೆ, ಅದನ್ನ ಇಲ್ಲಿ ಹೇಳ್ಕೊಳ್ತಾ ಇದ್ದಾರೆ. ಸೊ ಒಂದು ವ್ಯಕ್ತಿಯಿಂದ ದೂರ ಆಗೋದು ಎಷ್ಟು ಕಷ್ಟ ಅಲ್ವಾ, ಅದನ್ನ ಎಷ್ಟು ನಿಭಾಯಿಸೋದು ಎಷ್ಟು ಕಷ್ಟಕರವಾಗಿರುವಂತ ವಿಚಾರ ಅಲ್ವಾ. ಸೊ ನನಗೆ ಅನಿಸ್ತಾ ಇದೆ ಸಪ್ರೇಷನ್ ಆಗೋದು ದೊಡ್ಡದಲ್ಲ, ಸಪ್ರೇಷನ್ ನಿಭಾಯಿಸೋದು ಅದಕ್ಕಿಂತ ದೊಡ್ಡ ಕಷ್ಟ. ಸೊ ತುಂಬಾ ಪೇನ್ ಅಲ್ಲಿ ಇದೆ ನಾನು, ಅಂಡ್ ನಂಗೆ ಗೊತ್ತಾಗ್ತಾ ಇಲ್ಲ ಸಪ್ರೇಷನ್ ಯಾಕೆ ಇಷ್ಟೊಂದು ಪೇನ್ ಬರುತ್ತೆ, ಏನಕ್ಕೆ ಪೇನ್ ಆಗ್ತಾ ಇದೆ. This person can feel that pain. So ಅವರು ಅಷ್ಟೊಂದು ಲೈಕ್ ಏನೋ ಲಾಜಿಕಲ್ ಅಂಡ್ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡುವಂತ ವ್ಯಕ್ತಿಗೆ ಅಷ್ಟೊಂದು ಪೇನ್ ಆಗ್ತಾ ಇದೆ ಅಂತ ಅಂದ್ರೆ they are thinking about you. So ನೀವು ಹೇಗೆ ಈ ಒಂದು ಸಪ್ರೇಷನ್ ನ ಡೀಲ್ ಮಾಡ್ತಾ ಇದ್ದೀರಾ ಅಂತ. Okay, so okay, next, I will marry you. So ನಾನು ನಿನ್ನನ್ನ ತುಂಬಾ ಇಷ್ಟಪಡ್ತೀನಿ, ಅದ್ರ ಜೊತೆಗೆ ನಾನು ನಿನ್ನ ಮದ್ವೆ ಆಗ್ತೀನಿ ಅಂತ ಬರ್ತಾ ಇದೆ. ಸೊ ಯಾರೆಲ್ಲ ಮದ್ವೆ ಕಮಿಟ್ಮೆಂಟ್ಗೋಸ್ಕರ ಈ ಒಂದು ವ್ಯಕ್ತಿ ಕಡೆಯಿಂದ ವೇಟ್ ಮಾಡ್ತಾ ಇದ್ದೀರಾ, ನಾನು ಈ ಒಂದು ವ್ಯಕ್ತಿ ನಂಗೆ ಮದ್ವೆ ಆಗ್ತಾರಾ ಅಂತ ಅಂದ್ರೆ ಹೌದು, ಈ ಒಂದು ವ್ಯಕ್ತಿ ನಿಮ್ಮನ್ನ ಮದ್ವೆ ಆಗ್ತಾರೆ ಅಂತ ಬರ್ತಾ ಇದೆ. I will marry you ಅಂತ ಹೇಳ್ತಾ ಇದ್ದಾರೆ. ಸೊ ವೇಟ್ ಮಾಡಿ, ಅವ್ರಿಗೊಂದ್ ಸ್ವಲ್ಪ ಟೈಮ್ ಕೊಡಿ. ಮೇ ಬಿ ಅವ್ರು ಎಕ್ಸ್ಪೆಕ್ಟಿಂಗ್ ತುಂಬಾ ಬೇಗ ಮದ್ವೆ ಆಗ್ಬೇಕು, ತುಂಬಾ ವೇಟ್ ಮಾಡೋದಕ್ಕಾಗಲ್ಲ ಅಂತ. But in the same way ಅವರು ಕೂಡ ಅವರ ಜವಾಬ್ದಾರಿಗಳಿದೆ ಅವರ ಜೀವನದಲ್ಲಿ. ಸೊ ಅವ್ರಿಗೂ ಕೂಡ ಆ ಒಂದು ಜವಾಬ್ದಾರಿಗಳನ್ನ ನಿಭಾಯಿಸೋದಕ್ಕೆ ಬಿಡಿ. Definitely this person will come back and get marry with you. Okay, so next, I want to apologise to you for all the pain that I caused you in the past ಅಂತ ಬರ್ತಾ ಇದೆ. ಸೊ ನಾನು ನಿನಗೆ ಎಷ್ಟು ಪೇನ್ ಮಾಡಿದ್ದೀನೋ ಪಾಸ್ಟ್ ಅಲ್ಲಿ ಅದೆಲ್ಲದಕ್ಕೂ ನಾನು ಕ್ಷಮೆನ ಯಾಚಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಬರ್ತಾ ಇದೆ. So definitely this person wants to feel very sorry for you. ತುಂಬಾನೇ ಲೈಕ್ ಈ ಒಂದು ವ್ಯಕ್ತಿಗೆ ತುಂಬಾನೇ ಪೇನ್ ಆಗ್ತಾ ಇದೆ. ನನ್ನ ವ್ಯಕ್ತಿ ಹತ್ರ ನಾನು ಸಾರಿ ಕೇಳಬೇಕು, ಅವ್ರನ್ನ ಕ್ಷಮಿಸಕ್ಕೆ ನಾನು ಹೇಳಬೇಕು, ಯಾಕಂತ ಅಂದ್ರೆ ನಾನು ತುಂಬಾನೇ ಹರ್ಟ್ ಮಾಡ್ತಾ ಇದ್ದೀನಿ ನನ್ನ ವ್ಯಕ್ತಿಗೆ. ಅಂದ್ರೆ ಅವ್ರಿಗೆ ಟೈರ್ಡ್ ಆಗ್ತಾ ಇದೆ ನಿಮ್ಗೆ ಹರ್ಟ್ ಮಾಡಿ ಮಾಡಿ. ಅವ್ರಿಗೂ ಅನಿಸ್ತಾ ಇದೆ ನನ್ನ ವ್ಯಕ್ತಿಗೆ ನಾನು ಎಷ್ಟಂತ ಹರ್ಟ್ ಮಾಡ್ತೀನಿ. ಬಟ್ ಅವ್ರು ವಾಂಟೆಡ್ ಆಗಿ ಮಾಡ್ತಾ ಇಲ್ಲ, ಅವರ ಪರಿಸ್ಥಿತಿನೂ ಕೂಡ ಅದೇ ರೀತಿ ಇದೆ. ಎಲ್ಲೋ ಒಂದು ಕಡೆ ತುಂಬಾ ರ್ಯಾಶ್ ಆಗಿ ಮಾತಾಡ್ಬಿಡ್ತಾರೆ, ತುಂಬಾ ರೂಡಾಗಿ ನಡ್ಕೊಳ್ತಾರೆ, ನಿಮಗೆ ಟೈಮ್ ಕೊಡಲ್ಲ, ನೀವಾಗ ನೀವೇ ಕಾಲ್ ಮಾಡಿದ್ರು ತಪ್ಪು, ಮೆಸೇಜ್ ಮಾಡಿದ್ರು ತಪ್ಪು. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಹತ್ರ ಆಲ್ ಓವರ್ ಸಾರಿನ ಕೇಳ್ಬೇಕಂತ ಇದ್ರೆ ಡೆಫಿನೆಟ್ಲಿ ಸಾರಿನ ಕೇಳ್ತಾರೆ. Okay, your eyes are so so beautiful. ನಿಮ್ಮ ಕಣ್ಣುಗಳು ತುಂಬಾ ಸುಂದರವಾಗಿದೆ ಅಂತ ಬರ್ತಾ ಇದೆ. ಸೊ ನೀವು ನಿಮ್ಮ ಲೈಕ್ ಏನೋ ನಿಮ್ಮ ಕಣ್ಣುಗಳನ್ನ ನೋಡಿದಾಗ ಅವ್ರಿಗೆ ತುಂಬಾ ಧೈರ್ಯ ಬರುತ್ತೆ, ತುಂಬಾನೇ ಪವರ್ ಇದೆ ಆ ಒಂದು ಕಣ್ಣಲ್ಲಿ ಅಂತ ಹೇಳ್ತಾ ಇದ್ದಾರೆ. Okay, next, I want to live a day less than so that I never have to live with you ಅಂತ ಬರ್ತಾ ಇದೆ. ಸೊ ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ, ನಿನ್ಗಿಂತ ಮುಂಚೆ ನಾನ್ ಸಾಯ್ಬೇಕು, ನಿನ್ಗಿಂತ ಮುಂಚೆ ನಾನು ಸ್ವರ್ಗಕ್ಕೆ ಹೋಗ್ಬೇಕು, ಯಾಕಂತ ಅಂದ್ರೆ ನಿನ್ನಂತೂ ಬಿಟ್ಟಿರೋಂಥ ಶಕ್ತಿ ನನಗಿಲ್ಲ, ಆದರೆ ನಿನ್ನಿಂದ ದೂರ ಆಗಕ್ಕೂ ನಂಗೆ ಇಷ್ಟ ಇಲ್ಲ. ಆ ಸಾವೇನಾದ್ರೂ ಬರುತ್ತೆ ಅಂದ್ರೆ ಅದು ಫಸ್ಟ್ ನನಗೆ ಬರಬೇಕು, ನಿನ್ಗಿಂತ ಮುಂಚೆ ನಾನೇ ಹೋಗ್ಬೇಕು ಅನ್ನೋ ರೀತಿನಲ್ಲಿ ಒಂದು ಮೆಸೇಜಸ್ ಬರ್ತಾ ಇದೆ. Okay, interesting. <laughs> Okay, final message, sorry I am not there today my love ಅಂತ ಬರ್ತಾ ಇದೆ. ಸೊ ಕ್ಷಮಿಸ್ಬಿಡಿ, I am really sorry, ಇವತ್ತು ನಾನು ನಿಮ್ಮ ಜೊತೆಗೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೂ ಕೂಡ ತುಂಬಾ ನೋವು ಆಗ್ತಾ ಇದೆ ನಿಮ್ಮಿಂದ ದೂರ ಆಗಿರೋದು, ನಿಮ್ಮನ್ನ ಬಿಟ್ಟಿರೋಕ್ಕಾಗದೇ ಇರೋದು. ಬಟ್ ಏನು ಮಾಡೋಕ್ಕಾಗಲ್ಲ, ಇವತ್ತು ಪರಿಸ್ಥಿತಿ ಆಗಿದೆ. ಸೊ ನೋಡೋಣ ಏಂಜಲ್ಸು ಏನ್ ಗೈಡೆನ್ಸ್ನ ಕೊಡ್ತಾರೆ ನಿಮ್ಮ ಸಿಚುಯೇಷನ್ಗೆ ಅಂತ. Okay, so choose a new direction ಮತ್ತೆ ಟೇಕ್ ಅನ್ ಆಕ್ಷನ್ ಅಂತ ಬರ್ತಾ ಇದೆ. ಎರಡು ಮೆಸೇಜಸ್ ಬರ್ತಾ ಇದೆ. ಸೊ I think ನಿಮ್ಮ ಕನೆಕ್ಷನ್ ಅಲ್ಲಿ ತುಂಬಾ ಸ್ಟಕ್ ಎನರ್ಜಿ ಆಗ್ತಾ ಇದೆ. ನಿಮ್ಮ ವ್ಯಕ್ತಿಗೆ ಅಥವಾ ಈ ಒಂದು ಸಂಬಂಧದಲ್ಲಿ ಏನಾದ್ರೂ ಆಕ್ಷನ್ ತಗೊಳ್ಬೇಕು ಅಂತ ನಿಮಗೆ ಫೀಲ್ ಆಗ್ತಾ ಇದೆ ಅಂತ ಅಂದ್ರೆ, ಅಥವಾ ಏನಾದ್ರೂ ಸರಿ ಮಾಡ್ಕೊಳ್ಬೇಕು ನನ್ನ ವ್ಯಕ್ತಿ ಜೊತೆಗೆ, ಈ ತರ ಇದ್ರೆ ಆಗೋದಿಲ್ಲ ಅಂತ ನಿಮಗೇನಾದ್ರೂ ಫೀಲ್ ಆಗ್ತಾ ಇದೆ ಅಟ್ this moment ಅಂತ ಅಂದ್ರೆ, ಟೇಕ್ ಅನ್ ಆಕ್ಷನ್, ಆಕ್ಷನ್ ತಗೊಳ್ಳಿ. ನಿಮ್ಮ ವ್ಯಕ್ತಿ ಏನಕ್ಕೆ ಮಾತಾಡ್ತಾ ಇಲ್ಲ, ಯಾಕೆ ಸಪ್ರೇಷನ್ ಅಲ್ಲಿ ಇದ್ದಾರೆ, ಏನಕ್ಕೆ ಆ ಒಂದು ವ್ಯಕ್ತಿಗೆ ನನ್ನ ಜೊತೆಗೆ ಸಂಬಂಧನ ನಿಭಾಯಿಸೋಕ್ಕಾಗ್ತಾ ಇಲ್ಲ, ಇದೆಲ್ಲ ವಿಚಾರಗಳು ನಿಮ್ಗೆ ಗೊತ್ತಾಗಬೇಕು, ಇದ್ರಿಂದ ಏನ್ ಸ್ಟೋರಿ ಇದೆ ಅಂತ ಅರ್ಥ ಆಗಬೇಕು, ಅವರ ಮನಸ್ಸಿನಲ್ಲಿ ಏನಾದ್ರೂ ಏನಿದೆ ಅಂತ ತಿಳ್ಕೊಳ್ಬೇಕು ಅಂದ್ರೆ you have to take action. ಈ ಒಂದು ರಿಲೇಶನ್ಶಿಪ್ನ ಸರಿಪಡಿಸ್ಕೊಳ್ಬೇಕು, ಅದಕ್ಕೆ ನಾನು ಆಕ್ಷನ್ ತಗೊಳ್ಬೇಕು. ಆಕ್ಷನ್ ತಗೊಳ್ಳೋದಾ ಬೇಡವಾ ಅಂತ ಅಂದ್ರೆ you must take an action. Okay, so choose a new direction. So ಒಂದು ಹೊಸ ದಾರಿಯಲ್ಲಿ ಹೋಗಿ. ಎಲ್ಲೋ ಒಂದು ಕಡೆ ನೀವು ಪ್ಲಾನ್ ಮಾಡ್ತಾ ಇದ್ರ, ಯಾವ ದಾರಿನಲ್ಲಿ ಹೋಗಬೇಕು, ಯಾವ ದಾರಿನಲ್ಲಿ ಹೋದ್ರೆ ನನಗೆ ಆ ಒಂದು ವ್ಯಕ್ತಿ ನಂಗೆ ಸರಿಯಾಗಿ ಉತ್ತರ ಕೊಡ್ತಾರೆ ಅಥವಾ ನನ್ನ ಸಂಬಂಧ ಸರಿ ಹೋಗುತ್ತೆ ಅಂತ ನಿಮ್ಗೆ ಏನಾದ್ರು ಅನಿಸ್ತಾ ಇದೆ ಅಂತಂದ್ರೆ, ಒಂದು ಡೈರೆಕ್ಷನ್ ತೋರ್ಸೋದಕ್ಕೆ ನಿಮ್ಮ ಫ್ರೆಂಡ್ಸ್ ಸಲಹೆಗಳನ್ನ ತಗೊಳ್ಬೋದು. ಅಥವಾ ನೀವು ತುಂಬಾ ಡೀಪಾಗಿ ಯೋಚನೆ ಮಾಡಿ, ಮೆಡಿಟೇಟ್ ಮಾಡಿ, ನಿಮ್ಮ ಮೈಂಡ್ನ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಒಂದು ಪ್ಲಾನ್ ಖಂಡಿತ ಬಂದೇ ಬರುತ್ತೆ. You can also confirm with the angels. ಅವರು ನಿಮಗೆ ಸೈನ್ಸ್ನ ತೋರಿಸ್ತಾರೆ, ಲೈಕ್ ನಂಬರ್ಸ್ ಮುಖಾಂತರ, ಫೆದರ್ಸ್ ಮುಖಾಂತರ ಅಥವಾ ರೈನ್ಬೋಸ್ ಮುಖಾಂತರ ನಿಮಗೆ ಡೆಫಿನೆಟ್ಲಿ ಅದು ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ, God bless you guys.